ಸ್ನೇಹಿತರೆ ನಮಸ್ಕಾರ. ಭಾಳ ದುಃಖದ ವಿಚಾರ ಏನಪ್ಪ ಅಂದರೆ, ನಮ್ಮ ಡಾಕ್ಟರ್ ವಿಷ್ಣುವರ್ಧನ್ ಅವರ ಸಾಹಸ ಸಿಂಹ ವಿಷ್ಣುವರ್ಧನ್ ಅವರ ಸಮಾಧಿಯನ್ನು ನೆಲಸಮ ಮಾಡಿದ್ದಾರೆ. ಇದು ಒಂದು ಕಡೆ ಅಭಿಮಾನಿಗಳಿಗೆ ದುಃಖದ ವಿಚಾರ ಅಂದರೆ, ಇನ್ನೊಂದು ಕಡೆ ಅವರು ಏನು ಬಾಲಣ್ಣ ಅವರ ಕುಟುಂಬಕ್ಕೆ ಒಂದು ಖುಷಿಯ ವಿಚಾರ. ಯಾಕಂದರೆ ಅವ್ರ ಜಾಗ ಇದು. ಅವತ್ತೇನು ಜಾಗ ಒಂದು ಗುರುತು ಮಾಡಬೇಕಾದ್ರೆ ಅವತ್ತಿನ ಮುಖ್ಯಮಂತ್ರಿಗಳು ಯಡಿಯೂರಪ್ಪನವರು ಮತ್ತು ಅಂಬರೀಷ್ ಅಣ್ಣವರು ಇದರಲ್ಲಿ ಸ್ವಲ್ಪ ಎಡವಿದ್ರು ಅನಿಸುತ್ತೆ. ಯಾಕಂದರೆ ಒಂದು ಒಳ್ಳೆಯ ಸರ್ಕಾರಿ ಜಾಗ ನೋಡಿ ಒಂದು ಒಳ್ಳೆಯ ಅದ್ಭುತವಾದ ಇವತ್ತೇನು ನಮ್ಮ ಈ ವಿಷ್ಣುವರ್ಧನ್ ಸಾರು ಮತ್ತು ಅಂಬರೀಷ್ ಅಣ್ಣವರು, ಡಾಕ್ಟರ್ ರಾಜ್ಕುಮಾರ್ ಅವರು, ಇದು ಒಂಥರ ನಮ್ಮ ಕನ್ನಡ ಚಿತ್ರರಂಗಕ್ಕೆ ಒಂಥರ ಲೆಜೆಂಡ್ ಇದ್ದಂಗೆ ಇವರೆಲ್ಲ. ಅದ್ಭುತ. ಇಂಥ ನಾಯಕರು ನಮಗೆ ಸಿಗೋದು ಇಲ್ಲ. ಇವ್ರನ್ನೆಲ್ಲ ಈ ಕಂಠೀರವ ಏನು ಸ್ಟುಡಿಯೋದಲ್ಲಿ ಮಾಡಿದಾರಲ್ಲ ವಿಷ್ಣುವರ್ಧನ್ ಅವರು ಮತ್ತು ರಾಜ್ಕುಮಾರ್ ಅವರು, ಇವರೆಲ್ಲ ಅಂಬರೀಷ್ ಅಣ್ಣನವ್ರನ್ನ ಎಲ್ಲ ಮೂರು ಜನನೂ ಒಟ್ಟಿಗೆ ಅಲ್ಲಿ ಆಗಂಗೆ ಜಾಗ ಮಾಡಬೇಕಾಗಿತ್ತು. ಆದರೆ ಅವತ್ತಿನ ಮುಖ್ಯಮಂತ್ರಿಗಳು ಸರಿಯಾದ ರೀತಿ ನಿರ್ಧಾರ ತಗೊಂಡಿದ್ರೆ ಇವತ್ತು ಇಂಥ ಪರಿಸ್ಥಿತಿ ಬರ್ತಾ ಇರಲಿಲ್ಲ. ಆಮೇಲೆ ಇದರಲ್ಲಿ ಎಷ್ಟೋ ಜನ ಇವತ್ತು ಅಭಿಮಾನಿಗಳು ಹೋರಾಟ ಮಾಡ್ತಾ ಇದ್ದಾರೆ. ಇದು ಕಾನೂನು ಕೋರ್ಟ್ ತೀರ್ಪು ಕೊಟ್ಟಿದೆ ಹೊಡೆದಾಕ್ರಿ ಅಂತಂದೇಳಿ. ಅದಕ್ಕೆ ಬೆಳಗ್ಗೆ ಹೊಡೆದಾಕಿದ್ರೆ ಗಲಾಟೆ ಆಗುತ್ತೆ ಅಂತ ಹೇಳ್ಬಿಟ್ಟು ರಾತ್ರಿ ರಾತ್ರಿ ಹೊಡೆದಾಕಿದ್ದಾರೆ. ಮತ್ತು ಹೆಚ್ಚಿನ ರೀತಿಯಲ್ಲಿ ಯಾರೂ ಕೂಡ ಗಲಾಟೆ ಮಾಡೋಕ್ಕೆ ಹೋಗಬೇಡಿ, ಇದರಿಂದ ಏನೂ ಪ್ರಯೋಜನ ಇಲ್ಲ ಇವತ್ತಿನ ಪ್ರಕಾರ. ಯಾಕಪ್ಪ ಅಂದರೆ ಕೋರ್ಟ್ ನ್ಯಾಯ ಕೊಟ್ಟಿದೆ ಹೊಡೆದಾಕ್ರಿ ಅಂತಂದೇಳಿ, ಅದು ಕೋರ್ಟು ಅವ್ರ ಕಡೆ ಆಗಿದೆ, ಅದರಿಂದ ಏನೂ ಮಾಡೋಕ್ಕಾಗಲ್ಲ. ಯಾಕಂದ್ರೆ ಇದಕ್ಕೆ ಸಪೋರ್ಟು ಅವ್ರ ಮನೆಯವರು ಕೂಡ ಮಾಡ್ತಾ ಇಲ್ಲ. ಯಾರು ಭಾರತಿ ಅಮ್ಮನವರು ಮೈಸೂರಿಗೆ ಹೋಗಿದ್ದಾರೆ. ಮೈಸೂರಲ್ಲಿ ಅಲ್ಲೇನೋ ಸರ್ಕಾರ ಐದಾರು ಎಕರೆ ಜಮೀನು ಕೊಟ್ಟಿದೆಯಂತೆ. ಹಳಿನ ಮಾತು ಕೇಳ್ಕೊಂಡು ಮೈಸೂರು ಹೋಗಿ ಆ ಮೈಸೂರಲ್ಲಿ ಆ ಜಾಗದಲ್ಲಿ ಮತ್ತು ಸಾರ್ವಜನಿಕರು ಹೋಗೋಕ್ಕಾಗಲ್ಲ. ಆ ಆ ರೀತಿಲಿ ಅಲ್ಲಿ ಏನೇನೋ ಮ್ಯೂಸಿಯಮ್ಮು ಮತ್ತು ಇನ್ನೇನೇನೋ ಮಾಡ್ತಾ ಇದ್ದಾರಂತೆ. ಸ ಶಾಲೆ ಆ ಸ್ಕೂಲ್ ಕೂಡ ಕಟ್ತಾ ಇದ್ದಾರಂತೆ. ಇದು ಸರಿಯಾದ ಮಾಹಿತಿ ಇಲ್ಲ. ಆದರೆ ಈ ರೀತಿ ನಾವು ಅಭಿಮಾನಿಗಳು ಹೋರಾಟ ಮಾಡಿ ಮತ್ತು ಅಲ್ಲಿ ಗಲಾಟೆ ಮಾಡಿ ಸುಮ್ಮನೆ ಯಾಕೆ ಅದಕ್ಕೆಲ್ಲ, ಅದರಿಂದ ಏನೇನೋ ಪ್ರಯೋಜನ ಇಲ್ಲ. ಯಾಕಂದರೆ ಇದು ಆಗಬೇಕಾಗಿತ್ತು, ಆಗಿಲ್ಲ. ಇವಾಗ ಎಷ್ಟೇ ಬಾಯಿ ಬಡ್ಕೊಂಡ್ರು ಏನೋ ಮಾಡಿದ್ರು ಏನೂ ಪ್ರಯೋಜನ ಇಲ್ಲ. ಯಾಕಂದರೆ ಇದರಲ್ಲಿ ಒಂದು ಗಟ್ಟಿ ನಿರ್ಧಾರ ತಗೋಬೇಕಾಗಿರೋದು ಭಾರತಿ ಅಮ್ಮನವರು. ನೋಡಿ, ಅವತ್ತು ಮುಖ್ಯಮಂತ್ರಿ ಯಡಿಯೂರಪ್ಪನವರಿದ್ದರು. ನಮ್ಮ ವಿಷ್ಣುವರ್ಧನ್ ಅವರು ತೀರ್ಕೊಂಡಾಗ ಇವರೇ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಇದ್ದರು. ಅವಾಗ ಒಂದು ಗಟ್ಟಿ ನಿರ್ಧಾರ ತಗೊಳ್ಳಿಲ್ಲ, ಭಾರ ತುಂಬ ಇದನ್ನು ಮಾಡಿದರು. ಮತ್ತು ನಮ್ಮ ಅಂಬರೀಷ್ ಅಣ್ಣವರಿದ್ದರು. ಅಂಬರೀಷ್ ಅಣ್ಣವ್ರು ಕೂಡ ಒಂದು ನಿರ್ಧಾರ ತಗೊಂಡು ತೀರ್ಮಾನ ಮಾಡಿ ಅವರಿಗೆಲ್ಲ ದುಡ್ಡು ಕೊಟ್ಟರು. ಬಾಲ ಬಾಲಣ್ಣವ್ರ ಮನೆಗೆ ದುಡ್ಡು ಕೊಟ್ರಂತನೂ ಸುದ್ದಿ ಬಂತು. ದುಡ್ಡು ಕೊಟ್ಟಿದ್ದಾರೆ, ಯಾವುದೇ ಕಾರಣಕ್ಕೂ ಮೋಸ ಮಾಡಿಲ್ಲ ಅಂತಂದೇಳಿ ದುಡ್ಡು ಕೊಟ್ಟಿದ್ದಾರೆ. ಆದರೂ ಕೂಡ ಇವತ್ತು ಅದನ್ನು ಕಿರುಕು ಮಾಡಿ ಏನೇನೋ ಮಾಡಿ ಕೋರ್ಟಲ್ಲಿ ಆರ್ಡ್ರ್ ತಗೊಂಬಂದು ಇವತ್ತು ರಾತ್ರೋರಾತ್ರಿ ಒಡೆಸಾಕಿದ್ದಾರೆ. ನಿಜವಾಗ್ಲೂ ಇದಕ್ಕೆ ನಾವು ಅಭಿಮಾನಿಗಳು ಗಲಾಟೆ ಮಾಡೋಕ್ಕೆ ಹೋಗ್ಬಾರ್ದು. ಇದು ಕೋರ್ಟ್ ಹೇಳಿದೆ, ಕೋರ್ಟಿಗೆ ನಾವು ಆ ಕೋರ್ಟು ತೀರ್ಪಿಗೆ ನ್ಯಾಯ ತೀರ್ಪಿಗೆ ನಾವು ನ್ಯಾಯಕ್ಕೆ ತಲೆ ಬಾಗಲೇಬೇಕಾಗಿದೆ. ಅಂಥ ಪರಿಸ್ಥಿತಿಗೆ ಬಂದಿದೆ. ಅಂಥ ಪರಿಸ್ಥಿತಿಗೆ ಇವತ್ತು ಕಾರಣ ಅವತ್ತಿನ ಮುಖ್ಯಮಂತ್ರಿಗಳು ಮತ್ತು ಮತ್ತು ಅವ್ರ ಮನೆ ಕುಟುಂಬದವರು, ಅವರೂ ಕೂಡ ಇದಕ್ಕೆ ಕಾರಣ ಇದ್ದಾರೆ. ಯಾಕಂದರೆ ಅವರೂ ಕೂಡ ಒಂದು ಗಟ್ಟಿ ನಿರ್ಧಾರ ತಗೊಳ್ಳಿಲ್ಲ. ಇಲ್ಲಿ ಬೇಕು, ಇಲ್ಲಿ ಮಾಡಲೇಬೇಕು ಅಂತಂದು ಹೇಳಿ ಯಾವುದೇ ಕಾರಣಕ್ಕೂ ಇಲ್ಲಿ ನಿರ್ಧಾರ ತಗೊಳ್ಳಿಲ್ಲ. ಇವತ್ತು ಅನಾಥನನ್ನಂಗೆ ಮಾಡಿ ಮೈಸೂರಿಗೆ ತಗೊಂಡೋಗಿ ಹಾಕಿದ್ದಾರೆ.
ಈ ವಿಚಾರದಲ್ಲಿ ಭಾರತಿ ಅಮ್ಮನವ್ರು ಕೂಡ ಸುಮ್ಮನೆ ಇದ್ದಾರೆ. ಯಾವುದೇ ಒಂದು ನಿರ್ಧಾರ ಇಲ್ಲ, ಯಾವುದೇ ಒಂದು ಗಟ್ಟಿ ನಿರ್ಧಾರ ತಗೊಳ್ಳಿಲ್ಲ. ಅದರಿಂದ ಇಲ್ಲಿ ಬೆಂಗಳೂರು ಬೇಡ ಅಂತ ಹೇಳ್ಬಿಟ್ಟು ಅವ್ರು ಮೈಸೂರಲ್ಲಿ ಸರ್ಕಾರಕ್ಕೆ ಒತ್ತಾಯ ಮಾಡಿ ಜಾಗ ತಗೊಂಡು ಆ ಸರ್ಕಾರನ ಇವತ್ತು ಅಲ್ಲಿ ಆ ವಿಷ್ಣುವರ್ಧನ್, ಡಾಕ್ಟರ್ ವಿಷ್ಣುವರ್ಧನ್ ಅವರ ಒಂದು ಸಮಾಧಿಯನ್ನು ಅಲ್ಲಿ ಮಾಡ್ತಾ ಇದ್ದಾರಂತೆ. ನೋಡಿ, ಅಲ್ಲಿ ಅವ್ರನ್ನ ಇಲ್ಲಿ ದಫಾನ್ ಮಾಡಿರೋದು ಇಲ್ಲಿ ಹೋಗಿ ಸಮಾಧಿ ಮಾಡ್ತಿರೋದು ಅಲ್ಲಿ. ಎಂಥ ಹುಚ್ಚುಚ್ಚು ಥರ ತಿಕ್ಕಲು ತಿಕ್ಕಲು ಥರ ಇದ್ದಾರೆ ಅಂದರೆ ನಮ್ಮ ಜನಗಳು ಈ ರೀತಿ ಇದ್ದಾರೆ, ಏನು ಮಾಡೋಕ್ಕಾಗಲ್ಲ. ಇಲ್ಲಿ ಅಭಿಮಾನಿಗಳನ್ನು ಅರ್ಥ ಮಾಡ್ಕೊಂಡಿಲ್ಲ ಈ ಭಾರತಿ ಅಮ್ಮನವರು. ಅಭಿಮಾನಿಗಳನ್ನು ಯಾವ ರೀತಿ ಅಭಿಮಾನಿಗಳಿದ್ದಾರೆ ಇವ್ರನ್ನ ಒಂದು ಪರ್ಸೆಂಟ್ ಕೂಡ ಈ ಭಾರತಿ ಅಮ್ಮನವರು ಅರ್ಥ ಮಾಡ್ಕೊಂಡಿಲ್ಲ. ಅದರಿಂದ ವಿಷ್ಣುವರ್ಧನ್ ಅವ್ರಿಗೆ ಆ ಸಮಾಧಿಗೆ ಇಂಥ ಪರಿಸ್ಥಿತಿ ಬಂತು. ಇವತ್ತು ನಮ್ಮ ಕರ್ನಾಟಕದಲ್ಲಿ ಅಂಥ ಏನು ಸಿನಿಮಾ ನಟರು ವಿಷ್ಣುವರ್ಧನ್ ಅವರು, ಅಂಬರೀಷ್ ಅಣ್ಣವರು, ರಾಜ್ಕುಮಾರ್ ಅವರು, ಶಂಕರಣ್ಣವರು ಮತ್ತು ರವಿಚಂದ್ರನ್ ಅವರು ನಿಜವಾಗ್ಲೂ ಇಂಥ ಭಾಳ ಅದ್ಭುತ ನಟರು ಇವರೆಲ್ಲ. ನಾ ಇಂಥವ್ರನ್ನ ಮುಂದೆ ನೋಡೋಕ್ಕಾಗಲ್ಲ, ಇವ್ರನ್ನ ನೋಡೋದಿಲ್ಲ ನಾವು ಅಂಥ ನಟರನ್ನು ಇವತ್ತು. ಮತ್ತು ಶಂಕರ್ನಾಗ್ ಅದೇ ಕೆಲಸನ ಮಾಡಿದರು. ಶಂಕರಣ್ಣವ್ರಿಗೂ ಜಾಗ ಇಲ್ದಂಗೆ ಮಾಡಿದ್ರು. ಅದು ಎಲ್ಲಿ ಮಾಡಿದಾರೋ ಗೊತ್ತೇ ಇಲ್ಲ, ಅವ್ರ ಸಮಾಧಿನೂ ಇಲ್ಲ, ಹಂಗೆ ಮಾಡಕ್ಕೆ ಗೊತ್ತಿದ್ದಾರೆ. ಆ ರೀತಿ ಆಗಿದೆ ಇವತ್ತು. ನಾವು ಶಂಕರಣ್ಣನವ್ರನ್ನ ಪ್ರತಿದಿನ ಪ್ರತಿ ಕ್ಷಣನೂ ಅವ್ರನ್ನ ನೆನೆಸ್ಕೊಂತೀವಿ. ಅದರಿಂದ ಅವ್ರ ಸಮಾಧಿ ಎಲ್ಲಿದೆಯೋ ಗೊತ್ತಿಲ್ಲ. ಇಷ್ಟು ವರ್ಷ ಆದರೂ ಕೂಡ ಅವ್ರದ್ದೊಂದು ಸಮಾಧಿ ಒಂದು ಏನು ಮಾಡೋಕ್ಕಾಗಲಿಲ್ಲ. ಯಾಕಂದ್ರೆ ಅಷ್ಟು ಅಭಿಮಾನಿಗಳು ಇದ್ದೇವೆ ನಮ್ಮ ಕರ್ನಾಟಕದಲ್ಲಿ. ಒಂದು ಆರು ಕೋಟಿ ಜನದಲ್ಲಿ ಒಂದೊಂದು ಎಲ್ಲರೂ ಒಂದೊಂದು ರೂಪಾಯಿ ಹಾಕಿದ್ರು ಕೂಡ ಆರು ಕೋಟಿ ರೂಪಾಯಿ ಆಗುತ್ತೆ. ಆರು ಕೋಟಿ ರೂಪಾಯಲ್ಲಿ ಎಂತೆಂಥ ಸಮಾಧಿಗಳನ್ನು ಕಟ್ಬೋದು ಅರ್ಥ ಮಾಡ್ಕೊಳ್ಳಿ. ಅದನ್ನು ಮಾಡೋಕ್ಕೆ ಯಾರೂ ಪ್ರಯತ್ನ ಮಾಡಲಿಲ್ಲ, ಯಾಕಂದ್ರೆ ಜಾಗಲಿಲ್ಲ. ಜಾಗಗಳು ಕರ್ನಾಟಕ ಬೆಂಗಳೂರಲ್ಲಿ ಕೋಟಿ ಕೋಟಿಗಟ್ಟಲೆ ಜಾಗ, ಒಂದೊಂದು ಇಂಚು ಜಾಗನೂ ಸಿಗೋದಿಲ್ಲ. ಅದರಿಂದ ಜಾಗಕ್ಕೆ ಬಹಳ ಬೆಲೆ ಇದೆ. ಅದರಿಂದ ಜಾಗ ಇಂಪಾರ್ಟೆಂಟು, ವ್ಯಕ್ತಿಗಳು ಇಂಪಾರ್ಟೆಂಟ್ ಅಲ್ಲ. ಭೂಮಿ ಇಂಪಾರ್ಟೆಂಟು, ವ್ಯಕ್ತಿಗಳು ಇಂಪಾರ್ಟೆಂಟ್ ಅಲ್ಲ. ಅದರಿಂದ ಆ ಭೂಮಿ ತಾಯಿನ ಉಳಿಸ್ಕೊಂತ ಇದ್ದಾರೆ ಅವರು. ಏನು ಬಾಲಣ್ಣವರು ಇವತ್ತೇನು ಅವ್ರ ಕುಟುಂಬದವ್ರು ಕಡಿವೆ ಹಾಕ್ಸಿದಿರ್ಬೋದು ಕೋರ್ಟಿಗೆ ಹೋಗಿ, ಆದರೆ ಆ ಜಾಗನ ಬಾಲಣ್ಣವ್ರು ಹೋದರು, ಬಾಲಣ್ಣವ್ರೇನು ತಗೊಂಡು ಹೋದ್ರಾ? ಇಲ್ಲೇ ಬಿಟ್ಟು ಹೋದರು. ನಾಳೆ ಅವ್ರ ಮಕ್ಕಳು ಕೂಡ ಹೋಯ್ತಾರೆ, ಅವ್ರೇನು ಆ ಜಾಗ ತಗೊಂಡು ಹೋಗಲ್ಲ, ಅಲ್ಲಿ ಏನೂ ಮಾಡೋಕ್ಕಾಗಲ್ಲ ಅವ್ರ ಕೈಲಿ, ಗೊತ್ತಾಯ್ತಾ? ಬೇಕಾ ಅಲ್ಲಿ ಏನೇ ಮಾಡಿದ್ರು ಬೇಕಾದಷ್ಟು ದುಡ್ಡು ಬೇಕು, ಕೋಟಿಗಟ್ಟಲೆ ದುಡ್ಡು ಬೇಕು. ಅದು ಅವತ್ತಿನ ಕಾಲದಲ್ಲಿ ಸರ್ಕಾರದಿಂದ ಅಂಬರೀಷ್ ಅಣ್ಣವರು ಕೊಡಿಸಿದರೆ ದುಡ್ಡು ಅಂತ ಹೇಳ್ತಾರೆ. ಆ ಜಾಗಕ್ಕೆ ಆ ಜಾಗಕ್ಕೆ ಸರ್ಕಾರದಿಂದ ಅವರಿಗೆ ದುಡ್ಡು ಕೊಡಿಸಿದಾರೆ ಅಂತ ಹೇಳ್ತಾರೆ. ದುಡ್ಡು ದುಡ್ಡು ಕೊಡಿಸಿದ್ರೂ ಕೂಡ ಇವತ್ತು ಆ ಸಮಾಧಿಯನ್ನು ಒಡೆದಾಕಿದಾರಂದರೆ ನಿಜವಾಗ್ಲೂ ಇದು ಭಾಳ ಬೇಸರದ ಸಂಗತಿ. ಇಂಥ ನೀಚ ಮನಸ್ಥಿತಿ ಇರ್ತಕ್ಕಂಥ ಜನಗಳಿದ್ದಾರೆ ನಮ್ಮ ಕರ್ನಾಟಕದಲ್ಲಿ. ನೋಡಿ, ನಿಜವಾಗ್ಲೂ ಇವರಿಗೆ ಭಾಳ ಅನ್ಯಾಯ ಆಗಿದೆ. ಇದನ್ನು ಸರಿಪಡಿಸೋಕ್ಕಾಗಲ್ಲ. ಯಾಕಂದರೆ ಭಾರತೀಯ ಅಮ್ಮನವರನ್ನೇ ಇದಕ್ಕೆ ಸಪೋರ್ಟ್ ಮಾಡ್ತಾ ಇಲ್ಲ. ನಾವು ಅಭಿಮಾನಿಗಳು ಏನೇ ಹೋರಾಟ ಮಾಡಿದ್ರೂ ಅದಕ್ಕೆ ಪ್ರತಿಫಲ ಸಿಗೋದಿಲ್ಲ. ಇದರಿಂದ ಎಷ್ಟೇ ಕೂಗಾಡಿದ್ರು, ಎಷ್ಟೇ ಕಣ್ಣೀರು ಹಾಕಿದ್ರೂ ಏನೂ ಪ್ರಯೋಜನ ಇಲ್ಲ ಅಂತ ಇದು ನನ್ನ ಅನಿಸಿಕೆ. ಯಾಕಂದ್ರೆ ನೋಡ್ತಾ ಇದ್ದೀವಿ, ಇದು ಕೈ ಮೀರಿ ಹೋಗಿದೆ, ಏನು ಮಾಡೋಕ್ಕಾಗಲ್ಲ. ಕೈ ಮೀರಿ ಹೋದ್ಮೇಲೆ ಏನೇನೂ ಮಾಡೋಕ್ಕಾಗಲ್ಲ. ಅದರಿಂದ ಕೋರ್ಟು ನ್ಯಾಯ ತೀರ್ಪು ಮಾಡಿದೆ. ಅದರಿಂದ ಆ ನ್ಯಾಯಾಲಯಕ್ಕೆ ನಾವು ತಲೆ ಬಾಗಲೇಬೇಕಾಗಿದೆ. ಇವತ್ತಿನ ಪರಿಸ್ಥಿತಿ ಏನು ಮಾಡೋಕ್ಕಾಗಲ್ಲ. ಅವ್ರನ್ನ ಒಂದು ರೀತಿ ಅನಾಥನ್ನಾಗಿ ಮಾಡಾಕ್ಬಿಟ್ರು. ಏನು ಇವತ್ತು ನಮ್ಮ ಎಲ್ಲ ಇದರಲ್ಲಿ ಅವತ್ತಿನ ಸರ್ಕಾರ, ಯಡಿಯೂರಪ್ಪನ ಸರ್ಕಾರ, ಅಂಬರೀಷ್ ಅಣ್ಣವರು, ಈ ಭಾರತೀಯಮ್ಮನವರು ಒಂದು ಗಟ್ಟಿ ನಿರ್ಧಾರ ತಗೊಂಡು ಇಂಥಲ್ಲೇ ಮಾಡಬೇಕು, ಇಂಥ ಜಾಗನ ಬೇಕಂತಂದೇಳಿ ಅವತ್ತು ಒತ್ತಾಯ ಮಾಡಿದರೆ ನಿಜವಾಗ್ಲೂ ಇಂಥ ಪರಿಸ್ಥಿತಿ ಬರ್ತಾ ಇರಲಿಲ್ಲ. ಅದು ಇವತ್ತು ಆ ಭಗವಂತ ನೋಡ್ಕೊಳ್ಳಿ ಅವ್ರನ್ನ ಹೊಡೆದಾಕಿರೋರನ್ನ. ನಮಸ್ಕಾರ, ಜೈ ಹಿಂದ್, ಜೈ ಕರ್ನಾಟಕ ಮಾತೆ.